ಸ್ನೇಹಿತರೆ ನಮಸ್ಕಾರ. ಶಾಸಕ ಮುನಿರತ್ನ ಮತ್ತೊಂದು ವಿವಾದದಲ್ಲಿ ಸಿಲುಕಿಕೊಂಡಿದ್ದಾರೆ. ಈಗಾಗಲೇ ಸಾಕಷ್ಟು ವಿವಾದದಲ್ಲಿ ಸಿಲುಕಿಕೊಂಡಿದ್ದಂಥ ಶಾಸಕರಿಗೆ ಈಗ ಅಶ್ಲೀಲ ಆಡಿಯೋದ ಸಂಕಷ್ಟ ಮತ್ತು ಒಂದು ಅಕ್ರಮವಾದಂತಹ ಬೇಡಿಕೆಯನ್ನು ಇಟ್ಟಿರುವುದು, ಅದರಲ್ಲೂ ಕೂಡ ಅಶ್ಲೀಲ ಪದಗಳಿಂದ ನಿಂದಿಸಿ ಒಂದು ಕೆಟ್ಟ ಪದವನ್ನು ಬಳಕೆ ಮಾಡಿ ನಿನ್ನ ಹೆಂಡತಿಯನ್ನು ಕಳಿಸು ಅಂತ ಹೇಳಿಬಿಟ್ಟು ಬೈದಿರುವಂಥ ಆಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಶಾಸಕ ಮುನಿರತ್ನದ್ದೇ ಅನ್ನುವಂತಹ ಆಡಿಯೋ ಇದು ಅನ್ನುವಂತಹ ಸುದ್ದಿ ಇದೆ. ಜೊತೆಗೆ ಇಲ್ಲಿ ಬಳಸಿರುವಂಥ ಪದಗಳು ಮತ್ತು ಇಲ್ಲಿ ಆಡಿರುವಂಥ ರೀತಿ ಮತ್ತು ನಡೆದುಕೊಂಡಿರುವಂಥ ರೀತಿ ಇವೆಲ್ಲದೂ ಕೂಡ ಈಗ ಭಾರಿ ವಿವಾದಕ್ಕೆ ಮತ್ತು ಮುನಿರತ್ನ ವಿರುದ್ಧ ದೊಡ್ಡ ಹೋರಾಟಕ್ಕೆ ಇದು ನಾಂದಿ ಹಾಕುವಂಥ ಎಲ್ಲ ಸಾಧ್ಯತೆ ಕೂಡ ಸ್ಪಷ್ಟವಾಗಿ ಕಾಣಿಸ್ತಿದೆ. ಹಾಗಾದರೆ ಇಲ್ಲಿ ಮುನಿರತ್ನ ಆಡಿಯೋದಲ್ಲಿ ಏನು ಮಾತನಾಡಿದ್ದಾರೆ, ಈ ಆಡಿಯೋದಲ್ಲಿ ಇರುವಂತಹ ವಿಚಾರವಾದರೂ ಏನು, ವೈರಲ್ ಆಗಿರುವಂಥ ಆಡಿಯೋ ಏನು ಹೇಳುತ್ತೆ, ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಬಿಬಿಎಂಪಿಯ ಗುತ್ತಿಗೆದಾರ ಚೆಲುವರಾಜು ಅವರಿಗೆ ಬಿಜೆಪಿ ಶಾಸಕ ಮುನಿರತ್ನ ಅಶ್ಲೀಲ ಶಬ್ದದಿಂದ ನಿಂದಿಸಿ ಹಣಕ್ಕೆ ಬೇಡಿಕೆ ಇಟ್ಟಿರುವಂತಹ ಒಂದು ಆಡಿಯೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಈ ಆಡಿಯೋದಲ್ಲಿ ಇರುವಂಥದ್ದು ಶಾಸಕ ಮುನಿರತ್ನ ಅವರ ಧ್ವನಿ. ಮುನಿರತ್ನ ಹೀಗೂ ಕೂಡ ಮಾತನಾಡ್ತಾರಾ ಅನ್ನುವಂಥ ಪ್ರಶ್ನೆಯನ್ನ ಸಾಕಷ್ಟು ಜನ ಕೇಳುವಂತ ಮಾಡಿದೆ. ಜೊತೆಗೆ ಒಂದು ಸುಸಂಸ್ಕೃತ ಪಕ್ಷ ಅಂತ ಹೇಳಿ ಕರೆಸ್ಕೊಂಡಿರುವಂಥ ಬಿಜೆಪಿಗೆ ಇದು ದೊಡ್ಡ ಕಪ್ಪು ಚುಕ್ಕೆಯಾಗಿ ಪರಿಣಮಿಸುವಂಥ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಈಗಾಗಲೇ ಮುನಿರತ್ನ ವಿರುದ್ಧ ಸಾಕಷ್ಟು ಜನ ಬಿಜೆಪಿಯಲ್ಲೇ ಕತ್ತಿಯನ್ನು ಮಸೀತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಈ ಆಡಿಯೋ ವೈರಲ್ ಆಗಿರುವಂಥದ್ದು ಬಿಜೆಪಿಯಿಂದ ಮುನಿರತ್ನ ಅವರನ್ನು ಉಚ್ಚಾಟನೆ ಮಾಡುವತ್ತ ಸಾಗುತ್ತಾ ಅನ್ನುವಂಥ ಅನುಮಾನವನ್ನು ಕೂಡ ಮೂಡ್ತಾ ಇದೆ. ಈಗಾಗಲೇ ಬಿಜೆಪಿಗೆ ಮುನಿರತ್ನ ಒಂದು ಬಲ, ಆದರೆ at the same time Congress ಕೂಡ ಮುನಿರತ್ನಗೆ ಈಗಾಗಲೇ ಗಾಳವನ್ನು ಹಾಕಿತ್ತು. ಈ ಹಿನ್ನೆಲೆಯಲ್ಲಿ ಮುನಿರತ್ನ ಏನಾದರೂ ಮತ್ತೆ ವಾಪಸ್ ಕಾಂಗ್ರೆಸ್ ಬರೋದಕ್ಕೆ ಇದೊಂದು ನಾಂದಿ ಆಗುತ್ತಾ ಅನ್ನುವಂತಹ ಪ್ರಶ್ನೆಯನ್ನು ರಾಜಕೀಯ ವಲಯದಲ್ಲಿ ಈಗ ಕೇಳಲಾಗ್ತಿದೆ. ಕಾರಣ, ಶಾಸಕ ಮುನಿರತ್ನ ಮಾತನಾಡಿದ್ದಾರೆ ಎನ್ನಲಾದಂಥ ಆಡಿಯೋ ರಿಲೀಸ್ ಮಾಡಿರುವಂಥ ಗುತ್ತಿಗೆದಾರ ಚೆಲುವರಾಜು ಅವರು ಮುನಿರತ್ನ ಅವರಿಂದ ರೇಣುಕಸ್ವಾಮಿಯನ್ನ ಹತ್ಯೆ ಮಾಡಿದಂತೆ ನಿನ್ನನ್ನು ಕೂಡ ಹತ್ಯೆ ಮಾಡುವಂತಹ ಜೀವ ಬೆದರಿಕೆಯನ್ನು ಹಾಕಿದ್ದಾರೆ. ಜೊತೆಗೆ ಅವರಿಂದ ನಿರಂತರವಾದಂಥ ಕಿರುಕುಳ ಇದೆ ಅಂತ ಹೇಳ್ಬಿಟ್ಟು ಶುಕ್ರವಾರ ಪ್ರೆಸ್ ಕ್ಲಬ್ನಲ್ಲಿ ಕರೆದಿದ್ದಂಥ ಪತ್ರಿಕಾಗೋಷ್ಠಿಯಲ್ಲಿ ಆರೋಪವನ್ನು ಮಾಡ್ತಾರೆ. ಈ ಕುರಿತು ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಅವರಿಗೂ ಕೂಡ ಲಿಖಿತ ದೂರನ್ನು ಸಲ್ಲಿಸಿದ್ದು, ಮುನಿರತ್ನ ವಿರುದ್ಧ ಕಾನೂನು ಕ್ರಮವನ್ನು ಜರುಗಿಸುವಂತೆ ಕೋರಿದ್ದಾರೆ. ರಾಜರಾಜೇಶ್ವರಿ ನಗರದ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಲಕ್ಷ್ಮೀದೇವಿ ನಗರ ವಾರ್ಡ್ನ D Devaraja Arasu truck terminal ಪ್ರದೇಶದ ಘನತ್ಯಾಜ್ಯ ನಿರ್ವಹಣೆ, ಸಂಗ್ರಹಣೆ ಮತ್ತು ವಿಲೇವಾರಿ ಗುತ್ತಿಗೆ ಪಡೆದು ಕೆಲಸ ಮಾಡ್ತಿರುವಂತಹ ಈ ಚೆಲುವರಾಜು ಶಾಸಕ ಮುನಿರತ್ನ ಅವರಿಗೆ 36 ಲಕ್ಷ ರೂಪಾಯಿಯನ್ನು ನೀಡುವಂತೆ ಬೇಡಿಕೆಯನ್ನು ಇಟ್ಟಿದ್ರಂತೆ. ಈ ಹಣವನ್ನು ಕೊಡಲಿಲ್ಲ ಅಂತ ಹೇಳ್ಬಿಟ್ಟು ನಿರಂತರವಾದಂಥ ಕಿರುಕುಳವನ್ನು ಕೊಡ್ತಿದ್ದಾರೆ ಅನ್ನುವಂಥ ಆರೋಪವನ್ನು ಚೆಲುವರಾಜು ಮಾಡಿದ್ದಾರೆ. ಇದರ ಜೊತೆಗೆ ಹಣ ಕೊಡೋದಕ್ಕೆ ನಿರಾಕರಿಸೋದಕ್ಕೆ ಬೆಂಬಲಿಗರು ಆಪ್ತ ಸಹಾಯಕನ ಮೂಲಕ ತನ್ನ ಕಚೇರಿಗೆ ಕರೆಸಿಕೊಂಡಂಥ ಶಾಸಕ ಅಸಹ್ಯ ಪದಗಳಿಂದ ನಿಂದಿಸಿದ್ದಾರೆ, ಹಲವು ಬಾರಿ ಹಲ್ಲೆಯನ್ನ ನಡೆಸಿದ್ದಾರೆ ಅಂತಲೂ ಕೂಡ ಚೆಲುವರಾಜು ಆರೋಪಿಸಿದ್ದಾರೆ. ಅಲ್ಲದೆ ಹಣ ಕೊಡಲು ನಿರಾಕರಿಸಿದ ಕಾರಣಕ್ಕೆ ಪಾಲಿಕೆ ಮುಖ್ಯ ಆಯುಕ್ತರಿಗೆ ಪತ್ರವನ್ನು ಬರೆದಿದ್ದಂತಹ ಮುನಿರತ್ನ ಕಸದ ಗುತ್ತಿಗೆ ಟೆಂಡರ್ ರದ್ದುಪಡಿಸಿದ್ದಾರೆ ಅಂತಲೂ ಕೂಡ ದೂರಿದ್ದಾರೆ. ಇಷ್ಟಕ್ಕೆ ಸುಮ್ಮನಾಗದಂಥ ಮುನಿರತ್ನ ಈ ಆಪ್ತ ಸಹಾಯಕ ವಸಂತ್ ಕುಮಾರ್ ಹಾಗೂ ಇತರರು ರೇಣುಕಸ್ವಾಮಿಯನ್ನ ಸಾಯಿಸಿದಂಥ ರೀತಿಯಲ್ಲೇ ನಿನ್ನನ್ನು ಕೂಡ ಸಾಯಿಸಿ ಜೀವವನ್ನು ತೆಗಿತಾರೆ ನೋಡು ಅಂತಲೂ ಕೂಡ ಬೆದರಿಸಿದ್ದಾರಂತೆ. ಶಾಸಕ ಮುನಿರತ್ನ ವಿರುದ್ಧ ಜಾತಿ ನಿಂದನೆ, ಜೀವ ಬೆದರಿಕೆ ಆರೋಪದ ಅನ್ವಯ ಕೇಸನ್ನು ದಾಖಲಿಸಿ ಕ್ರಮವನ್ನು ಜರುಗಿಸಬೇಕು ಅಂತ ಹೇಳ್ಬಿಟ್ಟು ಮನವಿಯನ್ನು ಮಾಡಿಕೊಂಡಿದ್ದಾರೆ ಅಂತೇಳಿ ಈ ಆಯುಕ್ತರಿಗೆ ನೀಡಿದಂತಹ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಅಷ್ಟು ಮಾತ್ರವಲ್ಲ, ಈ ಚೆಲುವರಾಜು ನಿರಂತರವಾದಂತಹ ಈ ದೌರ್ಜನ್ಯಕ್ಕೆ ಒಳಗಾಗಿದ್ದಾರೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಒಂದು ಆಡಿಯೋ ಕೂಡ ರಿಲೀಸ್ ಮಾಡಿದ್ದಾರೆ. ಈ ಆಡಿಯೋದಲ್ಲಿ ಏನಿದೆ ಅಂತೇಳಿ ನೋಡೋದಾದ್ರೆ, ಶಾಸಕ ಮುನಿರತ್ನ ಅವರದ್ದು ಎನ್ನಲಾದಂಥ ಧ್ವನಿಯಲ್ಲಿರುವಂತಹ ಈ ಆಡಿಯೋದಲ್ಲಿ ನಿರ್ದಿಷ್ಟ ಸಮುದಾಯದ ಜಾತಿ ನಿಂದನೆ ನಡೆದಿರೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಅಶ್ಲೀಲ ಪದಗಳನ್ನು ಬಳಸಲಾಗಿದೆ. ಚೆಲುವರಾಜು ಅವರ ಕುಟುಂಬದ ಹೆಣ್ಣು ಮಕ್ಕಳ ಕುರಿತಾಗಿಯೂ ಕೂಡ ಬೈಗುಳದ ಮಾತುಗಳನ್ನಾಡಲಾಗಿದೆ. ಆ ಸಮುದಾಯಕ್ಕೆ ಸೇರಿದವನ ಜೊತೆಗೆ ಹೋಗ್ತೀಯಾ ಅಂತಲೂ ಕೂಡ ನಿಂದಿಸಲಾಗಿದೆ. ಹಣ ತೆಗೆದುಕೊಂಡು ಬರೋದಾದರೆ ಬಾ, ನಾನು 5 ವರ್ಷ ಶಾಸಕನಾಗಿರ್ತೀನಿ, ಅಲ್ಲಿವರೆಗೂ ನನ್ನ ಏನೂ ಕೂಡ ನೀನು ಮಾಡೋಕ್ಕಾಗೋದಿಲ್ಲ, ಬೇರೆ ಎಲ್ಲಾದರೂ ನಿನ್ನನ್ನು ಸಿಕ್ಕಿ ಹಾಕಿಸ್ತೀನಿ ಅನ್ನುವಂಥ ಮಾತುಗಳು ಕೂಡ ಈ ಆಡಿಯೋದಲ್ಲಿದೆ. ಅಷ್ಟು ಮಾತ್ರವಲ್ಲ, ಕೆಲವೊಂದಷ್ಟು ಅಶ್ಲೀಲ ಪದಗಳನ್ನು ಕೂಡ ಈ ಆಡಿಯೋದಲ್ಲಿ ಆತ ಬಳಸಿದ್ದಾನೆ. ಯಾರು? ಶಾಸಕ ಮುನಿರತ್ನ ಬಳಸಿದ್ದಾರೆ. ಯಾಕೆ ಇಷ್ಟು ಉಗ್ರವಾಗಿ ಮತ್ತು ಇಷ್ಟು ಒಂದು ನೇರವಾಗಿ ವಾಗ್ದಾಳಿಯನ್ನು ನಡೆಸಿದ್ರು ಮುನಿರತ್ನ ಅಂತ ಕೇಳಿದ್ರೆ, ಹಣದ ಆಸೆ. ಹೌದು, ಟೆಂಡರನ್ನು ಪಡೆದಂತಹ ಈತ ಹಣವನ್ನು ಕೊಡಲಿಲ್ಲ ಅನ್ನುವಂಥ ಒಂದೇ ಒಂದು ಸಿಟ್ಟಿಗೆ ಈ ಪರಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾನೆ ಎಂದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಅಷ್ಟು ಮಾತ್ರವಲ್ಲ, ಅಷ್ಟೆಲ್ಲ ಮಾಡುವಂತಹ ಈ ಮುನಿರತ್ನ ಈಗ ಬಳಸಿರುವಂಥ ಪದಗಳು, ಅದರಲ್ಲೂ ಕೂಡ ಕೆಟ್ಟ ಕೆಟ್ಟ ಸೊಂಟದ ಕೆಳಗಿನ ಪದಗಳನ್ನೇ ಬಳಸಿರುವಂಥ ಮುನಿರತ್ನ ವಿರುದ್ಧ ಈಗ ಆಕ್ರೋಶದ ಕಟ್ಟೆ ಹೊಡೆಯುವಂಥ ಎಲ್ಲ ಸಾಧ್ಯತೆಯೂ ಕೂಡ ಕಾಣಿಸ್ತಿದೆ. ಕಾರಣ ಏನು ಅಂತ ಹೇಳಿದ್ರೆ, ನಿರಂತರವಾದಂಥ ವಾಗ್ದಾಳಿ ಮತ್ತು ನಿರಂತರವಾದಂತಹ ಈ ರೀತಿಯಾದಂಥ ಷಡ್ಯಂತ್ರಗಳಿಂದ ಬೇಸತ್ತು ಹೋಗಿರುವಂತಹ ಮುನಿರತ್ನ ಒಂದು ರೀತಿಯಲ್ಲಿ ಹತಾಶ ಆಗಿದ್ದಾರೆ. ಅದರ ಜೊತೆಗೆ ಮುನಿರತ್ನಕ್ಕೆ ಈಗ ಮುಂದಿನ ಚುನಾವಣೆಗಳನ್ನು ಎದುರಿಸುವಲ್ಲಿ ಹಣದ ಅವಶ್ಯಕತೆಯೂ ಕೂಡ ಇದೆ. ಅದಕ್ಕೋಸ್ಕರ ಓಪನ್ ಆಗಿ ಡೀಲಿಂಗಿಗೆ ಕೂತಿದ್ದಾರಾ ಅನ್ನುವಂಥ ಪ್ರಶ್ನೆಯೂ ಕೂಡ ಈಗ ಮೂಡ್ತಾ ಇದೆ. ಅಷ್ಟು ಮಾತ್ರವಲ್ಲ, ಕೇವಲ ಮುನಿರತ್ನ ಮಾತ್ರವಲ್ಲ, ಇನ್ನೂ ಕೂಡ ಸಾಕಷ್ಟು ಜನ ಇದರ ಹಿಂದೆ ಇದ್ದಾರೆ ಅನ್ನುವಂಥ ಆರೋಪವನ್ನು ಇದೇ ಗುತ್ತಿಗೆದಾರ ಮಾಡ್ತಿದ್ದಾರೆ. ಅಷ್ಟು ಮಾತ್ರವಲ್ಲ, ಕೇವಲ ಗುತ್ತಿಗೆದಾರರ ಈ ರೀತಿಯಾಗಿ ಹಣವನ್ನು ಬೇಡಿಕೆ ಇಡೋದು, ಗುತ್ತಿಗೆದಾರರ ಜೊತೆಗೆ ಹಣವನ್ನು ಕೊಡಿ ಅಂತೇಳಿ ಕೇಳೋದು ಮಾತ್ರವಲ್ಲ, ಬೇರೆಯವರ ಜೊತೆಗೂ ಕೂಡ, ಅಂದರೆ ಪಾಪದವರು ಕೂಡ ಜೊತೆಗೂ ಕೂಡ ಇದೇ ರೀತಿ ಕೀಳ್ತಾರೆ ಅನ್ನುವಂಥ ಆರೋಪವನ್ನು ಚೆಲುವರಾಜು ಹೊರಿಸ್ತಾರೆ. ಇನ್ನು ಚೆಲುವರಾಜು ಅವರಿಗೆ ನಿರಂತರವಾದಂಥ ಮಾನಸಿಕ ಮತ್ತು ದೈಹಿಕ ಹಿಂಸೆ ಕೊಟ್ಟಿದ್ದು ಮಾತ್ರವಲ್ಲದೆ ಧರ್ಮ ಪತ್ನಿಯನ್ನು ಕೂಡ ಕಳಿಸ್ಕೊಡು ಅಂತ ಹೇಳಿ ಕೇಳ್ತಾರೆ ಅಂತ ಹೇಳಿದ್ರೆ ಎಲ್ಲಿವರೆಗೆ ಇವರ ವಿಕೃತಿ ಮೆರೆದಿದೆ ಅನ್ನೋದನ್ನ ನೀವೇ ಅರ್ಥ ಮಾಡ್ಕೊಳ್ಳಿ. ಒಂದು ಚಿಕ್ಕ ವಿಚಾರಕ್ಕೆ ಇಷ್ಟೆಲ್ಲ ಮಾಡುವಂಥ ಅವಶ್ಯಕತೆ ಏನಿತ್ತು ಮುನಿರತ್ನ ಅವರೇ ಅನ್ನುವಂಥ ಪ್ರಶ್ನೆಯನ್ನ ಸಾಕಷ್ಟು ಜನ ಕೇಳ್ತಿದ್ದಾರೆ. ಹಾಗಾದ್ರೆ ಈ ಮುನಿರತ್ನ ಮತ್ತು ಚೆಲುವರಾಜು ನಡುವೆ ನಡೆದಿರುವಂಥ ಆಡಿಯೋ ಸಂಭಾಷಣೆಯಲ್ಲಿ ಏನಿದೆ ಅನ್ನೋದನ್ನ ಮುಖ್ಯ ಪಾಯಿಂಟ್ಸ್ಗಳನ್ನ ನೋಡ್ಕೊಂಡು ಬರೋಣ ಬನ್ನಿ.
ಕೊಟ್ಟೆನೋ ಕಾಸು? ಈ ಕಡೆ ಬರ. ಕಾಸು ಕೊಟ್ಟೇನು?
ಕೊಡ್ತೀನಿ ಅಣ್ಣ.
ಕೊಡ್ತೀಯ?
ತಾಮನ್ ಕೊಡ್ತೀನಿ.
ಹಾಂ,
ತಾಮನ್ ಕೊಡ್ತೀನಿ ಅಣ್ಣ.
ನಿಮ್ಮಮ್ಮನ ಯಾರಿಗಾನ ಅಡ್ಡ ಇಟ್ಬಿಡ್ತಾನೆ ಕೊಡ್ಬೇಕಾ? ಅಥವಾ ನೀನು ನನ್ನ ಮನೆಯವ್ರನ್ನ ಬೇರೆ ಬೇರೆಯವ್ರು ಮಲಗಿಸ್ತೀಯಲ್ಲೋ, ನನಗೆ ಮಲಗಿಸು.
ಇಲ್ಲ, ತಾಮನ್ ಕೊಡ್ತೀನಿ ಅಣ್ಣ.
ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ? ಹಾಂ,
ಇಲ್ಲ, ತಾಮನ್ ಕೊಡ್ತೀನಿ ಅಣ್ಣ.
ಒಂದು ನಿಮಿಷ, ಒಂದು ನಿಮಿಷ.
ಏನು ಗೌಡ ತಾನೇ?
ಹೌದಾ?
ನಿಮ್ಮ ಅಮ್ಮನ ನನಗೆ ಮಲಗಿಸು.
ತಾಮನ್ ಕೊಡ್ತೀನಿ.
ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ? ಹಾಂ, ಅಲ್ಲೋ.
ಈಗಾಗಲೇ ಮುನಿರತ್ನ ವಿರುದ್ಧ ಆಕ್ರೋಶದ ಕಟ್ಟೆ ಹೊಡೆದಿದೆ. ಮುನಿರತ್ನರನ್ನ ಬಂಧಿಸಬೇಕು, ಮುನಿರತ್ನರನ್ನ ರಾಜೀನಾಮೆ ತೆಗೆದುಕೊಳ್ಬೇಕು, ಮುನಿರತ್ನನನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅನ್ನುವಂತಹ ಹಕ್ಕೊತ್ತಾಯವನ್ನು ಈಗಾಗಲೇ ಕಾಂಗ್ರೆಸ್ ಶುರು ಮಾಡಿದೆ. ಹೀಗಾಗಿ ಇದರ ಇಂಪ್ಯಾಕ್ಟ್ ಎಲ್ಲೆಲ್ಲೋ ಹೋಗಿ ತಲುಪಬಹುದು ಅನ್ನೋದು ಮಾತ್ರ ಸ್ಪಷ್ಟವಾಗಿ ಅರ್ಥ ಆಗ್ತಿದೆ. ನಿಮಗೇನು ಅನಿಸುತ್ತೆ ಸ್ನೇಹಿತರೆ ಈ ಬೆಳವಣಿಗೆಯ ಬಗ್ಗೆ? ಮುನಿರತ್ನ ಜೀವ ಬೆದರಿಕೆ ಮತ್ತು ಆಡಿಯೋ ವೈರಲ್ ಆಗಿರೋದ್ರ ಬಗ್ಗೆ ಮತ್ತು ಚೆಲುವರಾಜು ಅವರ ಆರೋಪದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.